ಓ ಮೈ ಗಾಡ್, ಆಲೇ ಬಂದಿದ್ದಾರೆ ತಲೆ ತಿನ್ನೋಕೆ. ಓ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದೆ ಕಣವ, ನೀನು ಹೆಂಗಿದ್ದಿ? ಉಸವೆ ಏನು ಅಷ್ಟೊಂದು ಡರ್ಟಿಯಾಗಿ ಕರಿತೀರಾ? ಊಷ್ ಅಂತ ನನ್ನ ಹೆಸರು. ಹ್ಞೂ ಅದ್ನೇ ಕಣ ಉಸವೆ, ಚೆನ್ನಾಗಿದೆಯಾ? ಹಾಂ ಹಾಂ ಚೆನ್ನಾಗಿದ್ದೀನಿ. ಅಲ್ಲ ಕಣವೆ, ಇದೇ ನಿಂಗೆ ಅಲ್ಲ ಸಿ ಬಿಸಿ ಬಾಂಟಿಯ ಎಣ್ಣೆ ಕರ್ಕೊಂಡು ಹಿಂಗೆ ಸುತ್ತಿಸ್ತಿದ್ಯಲ್ಲ ನೀನು, ಸರಿಯಾ? ನೆನ್ನೆ ಮನೆ ನೀರು ಹಾಕೊಂಡಿರ ಎಣ್ಣೆ ಹಿಂಗೆ ನೀನು ನೋಡ್ಕೊಳ್ಳೋದು? ಯಾಕೆ ಹಳ್ಳಿ ಹುಟ್ಟಿರೋಳಲ್ವ ನೀನು, ನಿನಗೆ ಗೊತ್ತಿಲ್ವಾ ಹೆಂಗೆ ಬಾಣ್ತನ ಮಾಡಬೇಕು ಏನು ಎಂತು ಅಂದ್ಬಿಟ್ಟು ಹಿಂಗೆ ನಿನ್ನ ಬುದ್ಧಿ ಕಲಿಯೋದು? ಅದನ್ನ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು, ಅವಳು ಯಾವ್ದನ್ನೂ ಒಪ್ಪಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಹೋಗಿ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊ ಹೋಗಿದ್ದೆ. ಏನು ನಡ್ಸ್ಕೊಂಡು ಕರ್ಕೊಂಡು ಹೋಗಿದ್ನಾ? ಕಾರಲ್ಲಲ್ವಾ, ಏನಾಗುತ್ತೆ ಬಿಡಿ, ಅದಕ್ಕೆಲ್ಲ ಯಾಕೆ ಇಷ್ಟೊಂದು ವರಿ ಮಾಡ್ಕೊಳ್ತೀರಾ? ಅಯ್ಯೋ ಸಿ ಬಿಸಿ ಬಾಂಟಿ ಅಂದ್ಬಿಟ್ಟು ಕಣವೆ, ಏನು ಮಾಡ್ತಾ ಇದ್ದಾಳು? ಅಲ್ಲ ಬಂದ ತಕ್ಷಣ ಚೆನ್ನಾಗಿದೀವ ಅಂದ್ರೆ ಓಡೋಗಿ ರೂಮಳಿಗೆ ಹೋಗ್ಕೊಂಡ್ಲಲ್ಲ. ಅಯ್ಯೋ ಅವಳಿಗೆ ಇಷ್ಟ ಇಲ್ಲ ಬರೋಕೆ, ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಳ್ತಾ ಇದ್ದಾಳೆ. ಅವ್ರ ತಾತ ಫೋನ್ ಮಾಡಿದ್ರಲ್ಲ, ಅದಕ್ಕೆ ನಾನು ಹೋಗಲ್ಲ ಅಜ್ಜಿ ಅಂತ ಹೇಳಿದ್ಲು, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋಗಿದ್ದಾಳೆ. ಗ್ಯಾಪ್ಲಿಕ್ಕಿದ್ದ ನಾನು ಯಾರು ಅಂತ. ಓ ಸಾವಿತ್ರಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಂತಾಯಿ, ನೀನು ಹೆಂಗಿದ್ದಿ? ಹಾಂ ನಾನು ಚೆನ್ನಾಗಿದ್ದೀನಿ. ಇಲ್ಲಿ ನಿನಗೆ ಮಾಡೋಕ್ಕಾಗದವ, ಅಚ್ಚುಕಟ್ಟಾಗಿ ಮಾಡ್ತಾರೆ ಕಳಿಸ್ಕೊಡು. ಅಯ್ಯೋ ನಂದೇನಿಲ್ಲಪ್ಪ, ಬಂದರೆ ಕರ್ಕೊಂಡು ಹೋಗ್ಲಿ, ನಾನೇನು ಬೇಡ ಅಂತೀನಾ?
ಸ್ವೀಟ್ ಆರ್ಟ್, ನಾನು ಹೇಳೋದು ಕೇಳು ನೋಡು, ನಿನಗೆ ಆಗಲ್ಲ ಬೆಲ್ಲ, ನಿನಗೆ ಬಾಣ್ತನ ಎಲ್ಲ ಮಾಡೋಕ್ಕೆ ಬರುತ್ತಾ? ನೀನು ಅವಳನ್ನ ಕಳಿಸ್ಕೊಟ್ರೆ ಅಲ್ಲಿ ಚೆಂದಾಗಿ ಬಾಣ್ತನ ಮಾಡಿಸ್ಕೊ ಬರ್ತಾಳೆ. ನೀನು ಇದು ಮಾಡಬೇಡ, ನೀನು ಸುಮ್ಮನೆ ನೀನು ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯಾ? ಅಲ್ಲಿ ತುಂಬ ಚೆನ್ನಾಗಿರ್ತಾಳೆ ಶಾನ್ವಿ, ಕಳಿಸ್ಕೊಡು.
ಪ್ಲೀಸ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀನು, ಸ್ವಲ್ಪ ಅರ್ಥ ಆಗಲ್ವಾ ನಿನಗೆ? ಪ್ಲೀಸ್ ಸ್ವಲ್ಪ ಮಾತಾಡಬೇಕು, ಬನ್ನಿ.
ಹಾಂ ಹಾಂ ಸರಿ ಸರಿ.
ಸ್ವಲ್ಪ ಹೊತ್ತು ಕೂತೀರಿ, ಬರ್ತೀವಿ. ಹಾಂ ಹಾಂ ಸರಿ ಸರಿ ಕಣವ. ಅಲ್ಲ ಇವಳು ಯಾವ ಹೆಂಗ್ಸ್ ಕೆಟ್ಟೋದ್ಲಕ್ಕ ಇವಳು ಬಂದವಳು ಕಾಪಿ ಕುಡ್ದಿರೋ ಊಟ ಉಂಡಿರೋ ಅಂತ ಏನು ಕೇಳ್ದಾನೆಯ ತಿಸ್ಸು ಪಸ್ಸು ಅನ್ಕೊಂಡು ಮಾತಾಡ್ತಾ ಕೂತಾಳಲ್ಲ ಇವಳಂತೆ ಭಾವನೆ ಕಲ್ತಿದ್ದಾಳು. ಈ ಪಾಟಿ ಬದುಕು ಬಾಳಿತ್ಕೊಂತಾನೆ ಯಾವ್ದಕ್ಕೆ ಪ್ರಯತ್ನ ಹಾಕು, ಮುಂಡೆ ಹೊಟ್ಟೆ ತುಂಬ ಊಟನೇ ಉಣಕ್ಕಿಲ್ಲ. ಅಯ್ಯ ಅಲ್ಲ ಬಂದೋನ ಹೆಂಗೆ ಭಾವಿಸ್ಬೇಕು ಅಂತ ಗೊತ್ತಾಕಿಲ್ವಾ? ಬಂದೋಳು ಒಂಚೂರು ಕಾಪಿ ನೀರು ಗೊತ್ತಿಲ್ಲ ಇಲ್ಲಿ. ಅಯ್ಯೋ ಶಿವ ಭಗವಂತ, ಬರಗಾಲ ಟ್ರೈನಲ್ಲಿ ಹೆಂಗೋ ಒಂಚೂರು ಉಣ್ಕೊಂಡು ತಿನ್ಕೊ ಬಂದು ಸರಿ ಆಯ್ತು, ಇಲ್ಲ ಅಂದಿದ್ರೆ ಗಾಳಿ ಕುಡ್ಕೊಂಡಿರ್ಬೇಕಾಗಿತ್ತು. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಕ ಈಗ ಬಂದಾಳೆ ಮಾಡ್ಗಿದ್ದಾಳೆ ನೋಡಿಗೆ, ಮಾಡ್ದಾರ ನಾವೇ ಮಾಡ್ಕೊ ಉಣ್ಣಕ್ಕಾಯ್ತದೆ. ಮಾಡ್ದ ಬರ್ತಾಳೆ ಅವಳು ಕಾಯ್ಕೊಂಡು ಕೂತ್ಕೊಳ್ಳೋದಿಯ, ನಾವೇ ಮಾಡ್ಕೊ ಉಣ್ಣಕ್ಕಾಯ್ತದ ಆಕಿ, ಇನ್ನೇನು ಮಾಡಕ್ಕದದು? ನಾಳೆ ಎದ್ದೆ ಹೊತ್ತಿಗೆ ಕರ್ಕೊ ಉಂಟು ಬಿಡದ ಬೆಣ್ಣ ಬಿಡ್ಸ್ಕೊಳ್ಳೋದೆ ಪಾಪ. ತಿಪ್ಪೆ ಸೋಮಪ್ಪಂದ ಏನಿಲ್ಲ, ಅವಳೇ ಸರಿಲ್ಲ. ಸುಮ್ಮನೆ ಮಗ ಕೇಳಿ ಕೇಳಿಸ್ಕೊಂಡರು ಕೇಳಿಸ್ಕೊಳ್ಳ ಹಾಕು. ಏನು ಇವರೇ ಸರಿಯಾ? ಅಲ್ಲ ಕಣಿ ಅಕ್ಕ, ನಾನು ಹೇಳೋದೊಂದು ಏನ ತೆಗಿವಳು, ಏನು ಇವಳು ಆಕಾಶದಿಂದ ಉದುರು ಬಂದಿರೋಳಂಗೆ ಆಡ್ತಾಳಲ್ಲ ಯಾಕೆ? ತಿಪ್ಪೆ ಎಮ್ಮೆ ಕೊಪ್ಪಲು ನಮ್ಗೇನು ಗೊತ್ತಿಲ್ವಾ? ಏನು ಎಮ್ಮೆ ಕೊಪ್ಪಲು ನಾವು ಕಂಡಿಲ್ವಾ ಹೇಳು? ಏನು ಯಾವುದೋ ದೇಶದಿಂದ ಉದುರಿರೋಳಂಗೆ ಆಡ್ತಾಳಲ್ಲ. ಅಯ್ಯೋ ಹೆಂಗಾರ ಆಡ್ಕೊಳ್ಳಿ ಸುಮ್ಕಿರ, ಸುಮ್ಮನೆ ಕೇಳ್ಸ್ ಕೇಳ್ಸ್ಕೊಂಡರು ಕಣೆ. ಗಂಡನ್ ಕರ್ಕ ಬದ್ಲಲ್ಲ ಒಳಿಕೆ, ಅದೇನು ಮಾತಾಡಕ ಕಣೆ, ಏನಾರು ಮಾತಾಡ್ಕೊಳ್ಳಿ ಸುಮ್ಕಿರಕ, ನಮ್ಗೇನು ಮಾತಾಡ್ಕೊಳ್ಳಿ ಸುಮ್ಕಿರ. ಏನೋ ಒಂಥರ ಹೆಂಗ್ಸು, ಅದೇನು ಹೆಂಗ್ಸ್ ಕೆಟ್ಟೋದ್ಲ ಕಣೆ. ಪ್ಲೀಸ್ ಯಾಕೆ ಬಂದಿದ್ದಾರೆ ಅವರು?
ಸ್ವೀಟ್ ಆರ್ಟ್ ಹೇಳಿದ್ರಲ್ಲ ಏನಕ್ಕೆ ಏನ್ಬಿಟ್ಟು ಆ ಸಾನ್ವಿ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ.
ನಾನ್ಸೆನ್ಸ್, ಸ್ವಲ್ಪ ಬುದ್ಧಿ ಇಲ್ವಾ? ಆ ಹಳ್ಳಿಗೆ ಹೋಗಿ ಮಗು ಕಷ್ಟಪಡ್ಲಿ ಅಂತ ಹೇಳ್ತಾ ಇದೀಯ ನೀನು, ಏನೋ ಗೊತ್ತಾಗಲ್ವಾ ನಿನಗೆ? ಅಲ್ಲ ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನಾನ್ಸೆನ್ಸ್ ಥರ? ನಾವು ಕಳ್ಸಲ್ಲ ಅಂತ ಹೇಳ್ಬೇಕಾಗಿತ್ತು ನೀನು, ಅದ್ಬಿಟ್ಟು ಈ ಥರ ಆಡ್ತಾ ಇದೀಯಲ್ಲ ನೀನು, ಏನಕ್ಕೆ ಹಂಗೆ ಭಯ ಪಡ್ತೀಯ ಅವ್ರು ಕಂಡ್ರೆ?
ನೋಡು ಸ್ವಲ್ಪ ಅರ್ಥ ಮಾಡ್ಕೊಮ್ಮ, ಯಾಕೆ ಹೇಳ್ತಾ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಅಲ್ಲ ಏನಂತ ಹೇಳಲಿಕ್ಕಾಗುತ್ತೆ ನಾನು? ಅವ್ರ ಮನೆ ಮಗಳನ್ನ ಅವ್ರು ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ, ಅದರಲ್ಲಿ ಏನು ತಪ್ಪಿದೆ ಹೇಳು? ಎಷ್ಟೇ ಆದ್ರೂ ಅದು ಅವ್ರ ಮನೆ ಸೇರಬೇಕಾಗಿರೋ ಮಗು, ನಾವು ಸುಮ್ಮನೆ ಕರ್ಕೊಂಬಂದು ಇರ್ಸ್ಕೋಬೇಕಷ್ಟೇ. ಅದ್ರ ಮೇಲೆ ನಮ್ಗೇನು ಅಧಿಕಾರ ಇದೆ? ಏನಕ್ಕೆ ಹಿಂಗೆ ಆಡ್ತಿ? ಇಷ್ಟು ದಿನ ಇರ್ಸ್ಕೊಂಡಿಲ್ವಾ? ಬೇಕಾದ್ರೆ ಬಾಣ್ತನೆಲ್ಲ ಮುಗಿದ್ಮೇಲೆ ಇಲ್ಲಿಗೆ ತಂದು ಇರ್ಸ್ಕೊ ನೀನು, ಸರಿನಾ?
ಅಪ್ಪನಿಗೂ ಮಗಳಿಗೂ ಹುಚ್ಚು ಬಂದಿದೆಯಾ? ಏನು ಹಿಂಗೆ ಆಡ್ತಾ ಇದ್ದೀರಾ? ನಾನ್ ಸೆನ್ಸ್ ಕೇಳಿದ್ದೀನಿ ನಾನು ಅವ್ರನ್ನ ಕಳಿಸ್ಬೇಡ ಇಲ್ಲಿಗೆ ಅಂದ್ಬಿಟ್ಟು. ಯಾಕೆ ಕಳಿಸಿದಾಳೆ ರಶ್ಮಿ? ಅವಳಿಗೆ ಫೋನ್ ಮಾಡಿ ಸಹಿಯಾಗಿ ಹೋಗಿದ್ದೀನಿ ನಾನು ಮಾತ್ರ.
ಬೇಬಿ, ಯಾಕೆ ಹಿಂಗೆ ವರಿ ಮಾಡ್ಕೋತಿದ್ಯಾ ನೀನು? ಪ್ಲೀಸ್ ಸುಮ್ಮನೆ ಕಂಟ್ರೋಲ್ your self. ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಬೇಡ ಬೇಬಿ, ಅರ್ಥ ಮಾಡ್ಕೋ. ನೋಡು, ಈ ಥರ ಎಲ್ಲ ವರಿ ಮಾಡ್ಕೋಬೇಡ ಬೇಬಿ. ಸುಮ್ಮನೆ ರಶ್ಮಿಗೆ ಬೇಜಾರು ಮಾಡಬೇಡ ನೀನು. ಅವಳು ಎಷ್ಟು ಖುಷಿಯಿಂದ ಹೇಳಿದಾಳೆ ಗೊತ್ತಾ, ಕಳಿಸ್ಕೊಡಿ ಅಂದ್ಬಿಟ್ಟು. ಆ, ಮಾಧವಿ ಇದ್ದಿದ್ರೆ ಇವಾಗ ಅವಳು ಬರ್ತಿದ್ಲು. ಇವಾಗ ತಿನ್ ಕರ್ಕೊಬಂದ್ಬಿಡಿ ಡ್ಯಾಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ಲು. ಅಜ್ಜಿಯವರು ಇಷ್ಟು ಬೇಗ ಇಷ್ಟು ಇಷ್ಟಪಟ್ಟು ಬಂದಿದ್ದಾರೆ, ಅದರಲ್ಲಿ ಅರ್ಥ ಮಾಡ್ಕೋಬೇಕು ಅಲ್ವಾ?
ನೋ ನೋ ನೋ, ಹುಡುಗಿಗೆ ಹೋಗೋಕೆ ಇಷ್ಟ ಇಲ್ಲ, ಬಲವಂತದಿಂದ ತಳ್ಳ ನಾನು ಮನೆಯಿಂದ ಆಚೆಗೆ. ಏನು ತ್ರಿಸಿ ಈ ಥರ ಮಾತಾಡ್ತೀಯ ನೀನು?
ಪ್ಲೀಸ್ ಊಶ್, ಪ್ಲೀಸ್ ಅರ್ಥ ಮಾಡ್ಕೋ. ಬಂದಿರೋರಿಗೆ ಬೇಜಾರು ಮಾಡಬೇಡ. ನಿನ್ಗೆ ಇಲ್ಲಿ ಮಾಡೋಕ್ಕಾಗುತ್ತಾ? ಬಾಂತರ ನೀನು ನಿಜಕ್ಕೂ ಮಾಡ್ತೀಯೇ ಹೇಳು. ಆ, ಆ ಮೀಟಿಂಗ್ ಈ ಮೀಟಿಂಗ್ ಅಂತ ನೀನು ಮೀಟಿಂಗ್ಸ್ಗೆ ಹೋಗೋದೇ ಅಟೆಂಡ್ ಮಾಡೋದೇ ಆಗುತ್ತೆ ನೀನು. ಆ, ನೋಡು, ನಿನಗೆ ಮಾಡೋಕ್ಕಾಗಲ್ಲ ನಿನಗೆ. ನಾನು ಹೇಳ್ತಾ ಇದ್ದೀನಿ ನೋಡು, ಆರಾಮಾಗಿದ್ಲು ಇರು ನೀನು. ಅಲ್ಲಿ ಬಾಣ್ತನ ಮಾಡಿ ಕಳಿಸ್ತಾರೆ ಅವರು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ನನಗೆ ಅವ್ರ ಮೇಲೆ ನಂಬಿಕೆ ಇದೆ ನನಗೆ. ನಿನಗೇನು ಗೊತ್ತು? ಸುಮ್ಮನೆ ಇದ್ಬಿಡು ನೀನು.
ಹೌದೌದು, ನನಗೆ ಏನು ಗೊತ್ತಿಲ್ಲ, ಎಲ್ಲ ನಿನಗೆ ಗೊತ್ತಿರೋದು. ಸ್ಟುಪಿಡ್. ಬಂದವ್ರಿಗೆ ಕುಣ್ಸ್ಕೊಂಡು ಕುಂತಿದೆಯಲ್ಲ, ಇವಾಗ ಅವ್ರಿಗೆ ಮುದ್ದೆ ಗಿದ್ದೆ ಯಾರು ಮಾಡ್ತಾರೆ? ಅದೆಲ್ಲ ನಾನು ಮಾಡಲ್ಲ.
ಮನೆಗೆ ಬಂದ ಅತಿಥಿಗಳಿಗೆ ಈ ಥರ ಎಲ್ಲ ಮಾತಾಡ್ತಾರ ನೀನು? ಏನು ಹಿಂಗೆ?
ಅದರಿಂದ ನಾನು ಹೇಳಿದ್ದು ಅವಳಿಗೆ, ಆ ರಶ್ಮಿಗೆ ಕಳಿಸ್ಬೇಡ ಅಂತ ಹೇಳಿದ್ರು ಯಾಕೆ ಕಳಿಸಿದಾಳೆ ಅವಳು? ನಮ್ಮನ್ನ ಇರಿಟೇಷನ್ ಮಾಡಬೇಕು ಅಂತಾನೆ ಕಳಿಸಿದಾಳೆ ಅನ್ಸುತ್ತೆ. ನಾನ್ ಸೆನ್ಸ್. ಬೇಡ ಕಳಿಸ್ಬೇಡಮ್ಮ, ನನಗೆ ಇಷ್ಟ ಇಲ್ಲ ನನಗೆ ಅವ್ರು ಬರೋದು, ಸುಮ್ಮನೆ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಹೋಸಲ ಬಂದು ಯಾವ ಥರ ಕಿಚನಲ್ಲಿ ಅದ್ಗೆಡ್ಸ್ಬಿಟ್ಟು ಹೋಗಿದ್ರು ಅಂತ ನಿನ್ಗೆ ಗೊತ್ತಿಲ್ವಾ? ಅವ್ರನ್ನ ಬಿಟ್ಟರು ಗೊತ್ತಿಲ್ಲ, ನಾನು ಮಾಡೋಕ್ಕೂ ಬರಲ್ಲ ನನಗೆ ಸರಿಯಾಗಿ. ಸುಮ್ಮನೆ ಏನು ತಲೆನೋವಪ್ಪ ಇದೆಲ್ಲ.
ಬೇಬಿ ಪ್ಲೀಸ್, ಆ ಥರ ಅಂತಾರ ನೀನು? ಏನು ಹಿಂಗೆ ಆಡ್ತಾ ಇದೆಯಾ? ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಮ್ಮ. ಅತಿಥಿಗಳು ದೇವ್ರ ಸಮಾನ, ಅರ್ಥ ಮಾಡ್ಕೋಬೇಕು ಅಲ್ವಾ?
ಇರಿಟೇಷನ್ ಆಗುತ್ತೆ ನನಗಿದೆಲ್ಲ, ಇಷ್ಟನೇ ಆಗಲ್ಲ.
Okay baby, cool baby, cool. ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿ, ಸರಿನಾ? ಪ್ಲೀಸ್ ಟೂ ಮಂತ್ ಅಷ್ಟೇ, ಟೂ ಮಂತ್ ಕಳ್ಸ್ಕೊಡಕ್ಕೆ ಒಪ್ಕೋ ಬೇಬಿ.
ಪ್ಲೀಸ್ ಸ್ವಲ್ಪ ಅರ್ಥ ಮಾಡ್ಕೋ. ನಾನು ಒಪ್ಪಿದ್ರು ಶಾನ್ವಿ ಒಪ್ಪಲ್ಲ ಇದಕ್ಕೆಲ್ಲ. ಯಾಕೆ ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ ನೀನು? ಅವಳು ಮಾತಾಡ್ಸಿದ್ಲ ಅವ್ರನ್ನ? ಸ್ವಲ್ಪ ಇಷ್ಟಪಟ್ಟು ಮಾತಾಡ್ಸ್ಲೇ ಇಲ್ಲ.
ಏನು ಹಿಂಗೆ ಹೇಳಿದ್ನೇ ಹೇಳ್ತೀಲ್ಲ ನೀನು? ನಿನಗೇನು ಸ್ವಲ್ಪನೂ ಗೊತ್ತಾಗಲ್ವ ನಿನಗೆ?
ಏನು ತ್ರೀಸ್, ನನ್ನ ಜೊತೆ ನೀನು ಈ ಥರ ಮಾತಾಡ್ತಾ ಇದ್ದೀನಿ ನೀನು? ಏನು ಅನ್ಕೊಬಿಟ್ಟಿದೀಯ ನನ್ನ ನೀನು? ಹಾಂ, ಏನು ಅನ್ಕೊಂಡಿದ್ಯಾ ಅಂತ? ಅವ್ರು ಬಂದ ತಕ್ಷಣ ಅವ್ರು ಸಪೋರ್ಟಿಗಿದ್ದಾರೆ ಅಂದ್ಬಿಟ್ಟು ನನಗೆ ಬೈತಾ ಇದೆಯಾ ನೀನು? ಇಷ್ಟೇ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದು? ನನಗೆ ಕನ್ಸನ್ ಎಲ್ಲ ಅನ್ಕೊಬಿಟ್ಟಿದ್ಯಾ ಮಗು ಮೇಲೆ? ಅಲ್ಲಿ ಮನೆ ತುಂಬ ಜನ ಇದ್ದಾರೆ, ಅವಳಿಗೆ ಒಳ್ಳೊಳ್ಳೆ ಫುಡ್ ಕೊಡೋಕ್ಕಾಗಲ್ಲ, ಒಳ್ಳೆ ಡ್ರೈ ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ತಿನ್ಸೋಕ್ಕಾಗುತ್ತಾ? ಯಾರ್ಯಾರೋ ತಂದು ಮನೇಲಿ ಇರ್ಸ್ಕೊಂಡಿದ್ದಾರೆ, ಅದೇನು ಮನೇನಾ ಇಲ್ಲ ಧರ್ಮಛತ್ರನ? ಊರವರೆಲ್ಲರಿಗೂ ತಂದು ಆಶ್ರಯ ಕೊಡೋಕೆ? ಹಾಂ, ಅವರಣ್ಣ ಏನೋ ಓಡೋಗಿದ್ದಾನಂತೆ ಊರು ಬಿಟ್ಟು, ಅವರ ಅದಕ್ಕೆ ಹೊಂಟೋಗಿದ್ದಾಳಂತೆ, ಅದಕ್ಕೆ ಮಕ್ಕಳನ್ನ ತಂದು ಇಲ್ಲೇ ಇರ್ಸ್ಕೊಂಡಿದ್ದಾರಂತೆ. ಅವಳು ಬಾಣ್ತಿ ಅಂತೆ, ಅವಳಿಗೇನೇನೋ ಬೇಯಿಸಾಕ್ತಾರೆ, ಅದ್ರ ಜೊತೆಗೆ ಇವಳಿಗೂ ಬೇಯಿಸಾಕ್ಲಾ? ಇವಳು ಒಳ್ಳೊಳ್ಳೆ ಫುಡ್ ತಿನ್ನೋದು ಬೇಡವಾ ಅಲ್ಲಿ? ಏನು ತಿನ್ನೋಕ್ಕಾಗುತ್ತೆ? ಎಲ್ಲ ತಂದಿದ್ದೆಲ್ಲ ಅವರೇ ತಿನ್ಕೊಂಡ್ರೆ. ಅರ್ಥ ಮಾಡ್ಕೋಬೇಕು ತ್ರಿಸ್ ನೀನು.
ಪ್ಲೀಸ್, ಅವ್ರ ಮನೆ ವಿಷಯ ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನಾವು ಅವಕ್ಕೆಲ್ಲ ತಲೆ ಹಾಕೋದು ತಪ್ಪಾಗುತ್ತೆ.
ಹೋಗು ತ್ರಿಸ್, ನಿನಗೂ ನಿನ್ನ ಮಗಳಿಗೂ ನನಗಂತೂ ಹೇಳೋಕ್ಕಾಗಲ್ಲಪ್ಪ. ಹೇಳಿ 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 ಒಂದಲ್ಲ ಒಂದಿನ ನನಗೆ ಲೂಸ್ ಬಂದ್ಬಿಡುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಎಷ್ಟು ಇರಿಟೇಷನ್ ಮಾಡ್ತೀರಾ ಗೊತ್ತಾ ನೀವೆಲ್ಲ ಸೇರ್ಕೊಂಡು? ಅಲ್ಲ, ಏನು ಸ್ವಲ್ಪ ಗೊತ್ತಾಗಲ್ವಾ ನಿನಗೆ? ಬಂದ ತಕ್ಷಣ ಏನಾದರೂ ಹೇಳಿ ಕಳಿಸ್ತಾನೆ ಬಿಟ್ಟು ಮನೆಗೆ ಬರೋ ಗಂಟೆ ಕುಂತಿದ್ದೀರಾ ಕಾಯ್ಕೊಂಡು. ನಾನು ಆಗೂ ಇಷ್ಟೊಂದು ಲೇಟ್ ಮಾಡ್ಕೊ ಬಂದೆ, ಹೋಗಿರ್ಲಿ ಅವರು ಅಂದ್ಬಿಟ್ಟು.
ಏನೇ ಏನು ಈ ಥರ ಎಲ್ಲ ಮಾತಾಡ್ತಾ ಇದೀಯ ನೀನು? ಇಷ್ಟೊತ್ತಿನಲ್ಲಿ ಎಲ್ಲೋ ಈ ಥರ ಅವರು ಈ ಥರ ಎಲ್ಲ ಮಾತಾಡೋದು ತಪ್ಪಾಗುತ್ತೆ. ರಶ್ಮಿ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾಳೆ ಹೇಳಿ.
ಬೇಜಾರು ಮಾಡ್ಕೊಳ್ಳಿ ಬಿಡು, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ನಾವೇನು ಮಾಡೋಕ್ಕಾಗುತ್ತೆ ತ್ರೀಶ್? ಅವಳು ತಂದ್ಕೊಂಡಿರೋ ಹಣೆ ಬರ ಅದು. ನಾನು ಎಷ್ಟು ಒಳ್ಳೆ ಹುಡುಗನಿಗೆ ಜೋ ತುಂಬ ಶ್ರೀಮಂತರ ಮದುವೆ ಮಾಡಬೇಕು ಅಂದ್ಕೊಂಡೆ, ಪ್ರೀತಿ ಪ್ರೇಮ ಅಂದ್ಬಿಟ್ಟು ಆ ಬಿಕಾರಿ ಜೊತೆ ಓಡೋದ್ಲು. ಎಷ್ಟು ಕೋಪ ತುತ್ತೆ ಗೊತ್ತಾ ನನಗೆ ಹೇಳ್ಕೊಂಡ್ರಿ.
ಆ ಬಿಕಾರಿಗಳೆಲ್ಲನೂ ಮನೆ ಒಳಗಡೆ ಸೇರಿಸ್ಕೊಂಡು ಸುಮ್ಮನೆ ಇರಿಟೇಷನ್ ಆಗುತ್ತೆ ನನಗೆ.
ಪ್ಲೀಸ್ ಹುಷ್, ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ನೀನು ವಿಲೇಜಲ್ಲಿ ಹುಟ್ಟಿರೋದು ಅನ್ನೋದನ್ನ ಮರಿಬೇಡ ನೀನು. ಯಾಕೆ ಹಿಂಗೆ ಆಡ್ತಾ ಇದೀಯಾ?
I know, ನನಗೆ ಗೊತ್ತು, ನನಗೆ ಗೊತ್ತಿರೋದಕ್ಕೆ ಹೇಳ್ತಾ ಇರೋದು ತ್ರೀಶ್. ನನಗೆ ಇಷ್ಟ ಆಗಲ್ಲ ಅಲ್ಲೆಲ್ಲ ಅನುಭವಿಸಿರೋ ಸಂಕಟ ಎಲ್ಲ ನೋಡಿ ಸಾಕಾಗಿದೆ. ನಾವು ಆ ಲೆವೆಲಲ್ಲೇ ಇರಬೇಕು ಅಂದ್ರೆ ನನಗೆ ಆಗಲ್ಲ. ನನಗೆ ನಾನು ಇವಾಗ ಬೆಳೆದು ತುಂಬ ಹೈ ಲೆವೆಲಲ್ಲಿ ಇದ್ದೀನಿ, ನಾನು ಅದೇ ಲೆವೆಲ್ ಮೇಂಟೈನ್ ಮಾಡ್ತೀನಿ. ನಿನ್ನ ಮಗಳಿಗೆ ನಿನ್ನ ಬುದ್ಧಿನೇ ಬಂದ್ಬಿಟ್ಟಿದೆ. ಅಷ್ಟು ಉಪ್ಪಿಟ್ಟಿಗೆ ಹೇಳ್ದೆ, ಆ ಮೈಸೂರಲ್ಲಿ ಮನೆ ಕೊಟ್ಟಿದ್ದೀವಿ ಇರಮ್ಮ ಅಂತ ಹೇಳಿದ್ರೆ ಇಲ್ಲ, ನನಗೆ ಹಳ್ಳಿನೇ ಇಷ್ಟ ಅಂತ ಅವರು ಸೇವೆ ಮಾಡಕ್ಕೆ ಹೋಗ್ತಾಳೆ ಇವಳು. ನಿನ್ ಸ್ವಲ್ಪನೂ ಬುದ್ಧಿ ಇಲ್ವಾ ಇವಳಿಗೆ? ನಿನಗೂ ಬುದ್ಧಿ ಇಲ್ಲ, ನಿನ್ನ ಮಗಳಿಗೂ ಸ್ವಲ್ಪನೂ ಬುದ್ಧಿ ಇಲ್ಲ. ಛೇ, ನಿಮ್ಮ ಮಧ್ಯದಲ್ಲಿ ಸೇರ್ಕೊಂಡು ನಾನು ಹುಚ್ಚು ಬಂದ್ಬಿಟ್ಟಿದೆ ಅಷ್ಟೇನೆ.
ಇವಾಗ ಏನು ಇವಾಗ ಇವಾಗ ವಿಲೇಜ್ ಕಳ್ಸೋದ ಬೇಡವಾ ಹೇಳು.
ನನಗೆ ಬೇಡ ಅಂತ ಅನಿಸುತ್ತೆ ನನಗೆ ನನಗೆ ಇಷ್ಟ ಇಲ್ಲ ಕಳ್ಸೋಕೆ.
ಸರಿ, ಅದನ್ನೇ ಹೇಳು ನಡಿ.
ನಾನೇನು ಕೇಳಲಿ? ಹೇಳು ನೀನು ಕಳ್ಸೋಕ್ಕಾಗಲ್ಲ ಅಂತ. ಬೇರೆ ಎಲ್ಲ ಹೇಳ್ತೀಯ ನೀನು, ಅದನ್ನ ಹೇಳೋಕ್ಕಾಗಲ್ವಾ ನೀನು? ಹೇಳೋ ನೀನು, ನಾನು ಕಳ್ಸೋಕ್ಕಾಗಲ್ಲ, ನಾವು ನಾವಿಲ್ಲೇ ಇರ್ಸ್ಕೊಳ್ತೀವಿ ಅಂತ ಹೇಳು.
ನನಗೆ ಹೇಳೋಕ್ಕಾಗಲ್ಲಪ್ಪ, ಹೇಳೋದಿದ್ರೆ ನೀನೇ ಹೇಳು.
ಅಯ್ಯೋ, ನನಗೇನು ಭಯನ ಹೇಳೋಕೆ? ಹೇಳ್ತೀನಿ ಬಿಡು, ಅದಕ್ಕೆ ನೀನು ತಲೆಗೆಡ್ಸ್ಕೊಳ್ತೀಯ? ನಾನೇನು ಭಯ ಪಡ್ತೀನಾ ಹೇಳೋಕೆ? ಅವ್ರು ಕೊಟ್ಟೆ ಹೇಳ್ತೀನಿ, ನಾನು ಕಳ್ಸೋಕ್ಕಾಗಲ್ಲ, ನಾವು ಏನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ.
ಊಶ್, ನಾನು ಹೇಳ್ತೀನಿ ಸ್ವಲ್ಪ ಅರ್ಥ ಮಾಡ್ಕೋತೀಯಾ? ಶಾಂತ ಸಮಾಧಾನದಿಂದ ಮಾತಾಡು, ಸರಿನಾ? ಅದು ಬಿಟ್ಟು ನೀನು ನಿನ್ನ ಅವಾಜೆಲ್ಲ ಅವ್ರ ಹತ್ರ ನಡೆಯಲ್ಲ. ನಾನು ಹೇಳ್ತೀನಿ ಕೇಳು, ತುಂಬ ಅವರು ಸ್ಟ್ರಾಂಗ್ ಇದ್ದಾರೆ. ಬೈದ್ರೆ ಯಾವ ಥರ ಬೈಯುತ್ತೆ ಗೊತ್ತಾ ಅಜ್ಜಿ?
ಯಾಕೆ ಬೈತಾರೆ? ನೀನೇನು ಮಾಡ್ತಾ ಇರ್ತೀಯಾ? ನಿನ್ನ ಸಪೋರ್ಟ್ ಬರಲ್ವಾ?
ಆ, ನನ್ನ ಸಪೋರ್ಟ್ಗೆಲ್ಲ ಕರಿಬೇಡಪ್ಪ ನೀನು.
ಬೇಡ ಬಿಡು, ನಾನೇ ಹೇಳ್ತೀನಿ. ಇಷ್ಟು ದಿನ ಎಲ್ಲ ಎಲ್ಲೋಗಿದ್ರಿ, ಅಷ್ಟೊಂದು ಲಕ್ಷ ಗಂಟಲೆ ಖರ್ಚು ಮಾಡಿ ಓದಿಸ್ಬೇಕಾದ್ರೆ ನೀವು ನೀವೆಲ್ಲ ಹೋಗಿದ್ರಿ ಅಂತ ಕೇಳ್ತೀನಿ ನಾನು.
ಅದು ತಪ್ಪಾಗುತ್ತೆ. ಯಾಕೆ ಅವ್ರು ಓದಿಸಲ್ಲ ಅಂತ ಹೇಳಿದ್ರಾ? ನೀನೇ ತಾನೇ ತಂದಿರ್ಸ್ಕೊಂಡಿದ್ದು.
ಹಾಂ, ಅದೆಲ್ಲ ಗೊತ್ತಿಲ್ಲ, ನನ್ನ ಸಾನು ಇಲ್ಲೇ ಇರಬೇಕು, ನಮಗೆ ಬೇಜಾರಾಗಲ್ವಾ?
ಆಯಿತು, ಸ್ವಲ್ಪ ದಿನ ನಾವು ಅಲ್ಲೇ ಇದ್ಬಿಟ್ಟು ಬರೋಣ ಬಿಡು. ಯಾಕೆ ತಲೆಗೆಡ್ಸ್ಕೊಳ್ತೀಯಾ?
ಇಲ್ಲ ತ್ರೀಸ್, ನಾನು ಯಾರು ಹೇಳಿದ್ರು ಕೇಳಲ್ಲ, ನಾನು ನಾನು ಇಲ್ಲೇ ಇರಬೇಕು ಹೇಳ್ತೀನಿ ಅಂತ ಭಯಪಡಬೇಡ, ನಡಿ ನೀನು.
ಯಾಕೆ ಹಿಂಗೆ ಹಠ ಮಾಡ್ತಾಳೋ ಏನು ಇವಳು ದೊಡ್ಡದಾಗಿ ಮಾಡ್ತಾಳೆ ಬಾಣ್ತಾನ. ನನಗೆ ಗೊತ್ತಿಲ್ಲ ಇವಳು ಮಾಡೋದು. ಬರೀ ಒಂದು ಮುದ್ದೆ ಮಾಡ್ಕೊಡೋಕೆ ಯೋಗ್ಯತೆ ಇಲ್ಲ, ಯಾವ ಥರ ಆಡ್ತಾಳೆ. ಉಗಿಸ್ಕೊಳ್ಳಿ ಆ ಅಮ್ಮನ ಕೆಣಕಿ ಚೆಂದಾಗಿ ಉಗಿಬೇಕು ನಿಂಗಮ್ಮ, ಆವಾಗಲೇ ನಂಗೆ ಸಮಾಧಾನ ಆಗೋದು. ಉಗಿದು ಉಪ್ಪಾಕಬೇಕು, ಆವಾಗಲೇ ಸಮಾಧಾನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.